ಇವತ್ತು ನಮ್ಮ ಹೊಸ ಪಾರ್ಟ್ನರ್ ನೀವು ನೋಡ್ಬೋದು, ಮೈಕ್ ಬೈಕ್ ಅಂತ ಒಂದು ಟ್ರೆಂಡ್ ಆ್ಯಪ್ ಇದೆ. ಸೊ ಅದರಲ್ಲಿ ಒಂದು ಬುಕ್ ಮಾಡಿರೋ ಬೈಕ್ ಅವರ ಒಂದು ಹೊಸ ಕಾನ್ಸೆಪ್ಟ್ ಎಲೆಕ್ಟ್ರಿಕ್ ಬೈಕ್. ಸೊ ಇದೇನು ನೋಡ್ತಿರ್ಬೋದು ನೀವು, ಬ್ಯಾಟ್ರಿ ಕನೆಕ್ಷನ್ ಇದರಲ್ಲಿದೆ ನೋಡಿ. ಸೊ ಇಲ್ಲಿ ಮೊಬೈಲ್ ಇಡ್ಲಿಕ್ಕೆ ಜಾಗತ್ತೆ ಹಾಳು ಮಾಡಿಬಿಟ್ಟಿದ್ದಾರೆ ಎಲ್ಲರೂ. ಬಟ್ ಒಳ್ಳೆ ವರ್ಕಲ್ಲಿದೆ ಆ್ಯಕ್ಚುಲಿ. ನೀವು ಜಾಸ್ತಿ ಏನು ಮೆಟ್ಟಬೇಕಂತಿಲ್ಲ, ಒಂದೆರಡು ಸ್ಟೆಪ್ ಮೆಟ್ಟಿದ್ರೆ ಅದು ಅದೇ ಸ್ಪೀಡಾಗಿ ಹೋಗ್ತದೆ. ಸೊ ಎಲೆಕ್ಟ್ರಿಕ್ ಒಂದು ಜನರೇಟ್ ಆಗಿ ಆಟೋಮೆಟಿಕ್ ಆಗಿ ಒಂದು ಸ್ಪೀಡ್ ಹೋಗ್ತದೆ ಅಂತ ಹೇಳ್ಬೋದು. ಮೈಸೂರಿಗೆ ಬಂದರೆ ಇದೊಂದು ಟ್ರೈ ಮಾಡಿ. ಸೊ ಇದು ಒಂದು ದಿನದ ಪ್ಯಾಕ್ ಆದರೆ ನಿಮಗೆ ಎಪ್ಪತ್ತೊಂಬತ್ತು ರೂಪಾಯಿ ಇದೆ. ಸೊ ನೂರು ರೂಪಾಯಿ ಡೆಪಾಸಿಟ್ ಇಟ್ಕೊಳ್ತಾರೆ. ಇಲ್ಲಾಂದರೆ ಗಂಟೆ ಲೆಕ್ಕದಲ್ಲಿ ಕೂಡ ನಿಮಗೆ ಸಿಗ್ತದೆ ಆ್ಯಕ್ಚುಲಿ. ನೋಡಿ, ಲಾಕ್ ನೀವು ಒಂದು ಆ್ಯಪಲ್ಲಿ ಬುಕ್ ಮಾಡಿದ ಕೂಡಲೇ ನಿಮಗೆ ಬ್ಲೂಟೂತ್ ಕನೆಕ್ಟ್ ಆಗಿ ಲಾಕ್ ಓಪನ್ ಆಗ್ತದೆ. ಅದೇ ಥರ ನೀರು ಬಾಟ್ಲಿ ಇಡ್ಲಿಕ್ಕಾಗಲಿ, ಮೊಬೈಲ್ ಇಡ್ಲಿಕ್ಕಾಗಲಿ, ಸೊ ಎದುರುಗಡೆ ಬ್ಯಾಗ್ ಇಡ್ಲಿಕ್ಕೂ ಕೂಡ ನಿಮ್ಗೆ ಅವಕಾಶ ಇದೆ ಅಂತ ಹೇಳ್ಬೋದು. ನನ್ನ ನಮ್ಮ ಹುಡುಕಾಟ ವಿಷ್ಣುವರ್ಧನ್ ಸ್ಮಾರಕ. ಸೊ ಈ ಗಾಡಿ ತಗೊಂಡ್ರಂತೂ ಗಲ್ಲಿ ಗಲ್ಲಿ ತಿರ್ಗಾಡ್ಬೋದು ಆ್ಯಕ್ಚುಲಿ. ಬೈಕ್ ತಗೊಂಡ್ರೆ ಅಷ್ಟೇ ಇಂಟ್ರೆಸ್ಟ್ ಆಗೋದಿಲ್ಲ ನಿಮ್ಗೆ. ಸೊ ಇದು ಗಲ್ಲಿ ಗಲ್ಲಿ ಒನ್ ಒಂದು ಟ್ವೆಂಟಿ ಫೋರ್ ಅವರ್ಸ್ ಎಲ್ಲಿ ಬೇಕಾದ್ರೂ ಅಲ್ಲಿ ತಿರ್ಗಾಡ್ಬೋದು. ಈಗ ಆಲ್ರೆಡಿ ಹೇಳ್ದಾಗೆ ಸೊ ಅದೇ ಆ್ಯಕ್ಚುಲಿ ವಿಷ್ಣುವರ್ಧನ್ ಅವರ ಸ್ಮಾರಕ ಇರೋದು ಸಿಟಿಯಿಂದ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಹೊರಗಡೆ. ಸೈಕಲ್ ತಗೊಂಡು ಬಂದಿದ್ದೀವಿ, ಹೋಗ್ತಿದ್ದೀವಿ, ಹೋಗುವ ಹೇಗೋ ಬಂದಿದ್ದೀವ, ಪೂರ್ತಿ ಸುತ್ತಾಡ್ಬೋದು ಇವತ್ತು. ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ಭವನ. ಸೊ ಇಲ್ಲೇ ತುಂಬಾನೇ ಚೆನ್ನಾಗಿದೆ actually, free entry actually. So ಯಾರು ಬೇಕಾದ್ರೂ ಬರ್ಬೋದು.
ಸ್ಮಾರಕಕ್ಕೆ ಒಂದು ಎಂಟ್ರಿ ಆದ ಕೂಡಲೇ ನಿಮಗೆ ಈ ಥರ ನೋಡ್ಲಿಕ್ಕೆ ಸಿಗ್ತದೆ. ತುಂಬಾ ಒಂದು ವಿಶಾಲವಾದ ಜಾಗದಲ್ಲಿ ಕಟ್ಟಿರುವಂಥ ಒಂದು ಸ್ಮಾರಕ ಅಂತಲೇ ಹೇಳಕ್ಕೆ. ನಂಗಂತೂ ತುಂಬ ವರ್ಷಗಳಿಂದ ಬರಬೇಕಂತ ಅನಿಸಿತ್ತು, ಬಟ್ ಬಪ್ಪಕ್ಕೆ ಆಗಿರಲಿಲ್ಲ. ಬಟ್ ಇದು ಅಚಾನಕ್ಕಾಗಿ ಒಂದು ಬರೋ ಥರ ಆಯಿತು. ಸೊ ಅದಾಗೆ ಒಂದು ಕರ್ಕೊಂಡು ಬಂತಂತಲೇ ಹೇಳಕ್ಕೆ. ಎಂಟ್ರಿ ಆದರೆ ನಿಮಗೆ ಈ ಥರ ಒಳಗಡೆ ನೋಡ್ಲಿಕ್ಕೆ ಸಿಗ್ತದೆ. ಫುಲ್ಲು ಒಂದು ಸರ್ಕಲ್ ಥರ ಒಂದು ಮಾಡಿದ್ದಾರೆ. ನಿಮಗೆ ಇಲ್ಲಿ ವಿಷ್ಣುವರ್ಧನ್ ಅವರ ಒಂದು ಹಳೆ ಫೋಟೋಸ್ ಆಗಲಿ, ಪಿಕ್ಚರಲ್ಲಿ ಆ್ಯಕ್ಟಿಂಗ್ ಮಾಡಿರೋ ಫೋಟೋಸ್ ಆಗಲಿ ಎಲ್ಲದು ನೀವು ಇಲ್ಲ ನೋಡ್ಬೋದು. ಆಲ್ ಪೇಪರ್ ಆಗಿ ಒಂದು ಹಾಕಿಬಿಟ್ಟಿದ್ದಾರೆ. ಒಂದೊಂದು ಕಡೆ ಟಿ ವಿ ಎಲ್ಲ ಕೂಡ ಹಾಕಿದ್ದಾರೆ. ಟಿ ವಿಯಲ್ಲಿ ವಿಷ್ಣುವರ್ಧನ್ ಅವರ ಒಂದು ಹಾಡುಗಳನ್ನು ನೀವು ಕೇಳ್ಬೋದು. ಇದು ನೋಡಿ, ನಾವು ನೋಡದಿರುವಂಥ ಎಲ್ಲ ಒಂದು ಫೋಟೋಗಳನ್ನು ಇದರಲ್ಲಿ ನೋಡ್ಬೋದು. ಕೆಲವುದು ರಿಯಲ್ ಒಂದು ನಿಜ ಜೀವನದಲ್ಲಿ ತೆಗೆದಿರುವಂಥ ಫೋಟೋಗಳನ್ನು ಕೂಡ ನೀವು ನೋಡ್ಬೋದು. ಅಂದರೆ ವಿಷ್ಣುವರ್ಧನ್ ಸರ್ ಅವರ ಒಂದು ಎಲ್ಲ ರೀತಿಯ ಫೋಟೋಗಳನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ತುಂಬಾ ಖುಷಿ ಆಗ್ತದೆ ಆ್ಯಕ್ಚುಲಿ. ಏನಕ್ಕಂದರೆ ತುಂಬಾ ಜಾಗದಲ್ಲಿ ಒಳ್ಳೆ ಮಾಡಿ ಇದನ್ನು ಕಟ್ಟಿದ್ದಾರೆ, ವಿಶಾಲವಾಗಿದೆ ಕೂಡ. ಸೊ ಒಂದೊಂದು ಫೋಟೋ ಫ್ರೇಮಲ್ಲೂ ಕೂಡ ನೀವು ವಿಷ್ಣುವರ್ಧನ್ ಎಲ್ಲ ಫಿಲ್ಮಲ್ಲಿ ಆ್ಯಕ್ಟಿಂಗ್ ಮಾಡಿ ಮಾಡಿರೋ ಒಂದು ಫೋಟೋಗಳನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಇದು ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಫಿಲ್ಮ್ ಮಾಡಿದಾರಂತ ನಿಮಗೆ ಇದರಲ್ಲೇ ಗೊತ್ತಾಗ್ತದೆ. ಅದೇ ಥರ ಅಭಿಮಾನಿಗಳು ಕೂಡ ಅವರಿಗಿದ್ದಾರೆ ಅಂತಲೇ ಹೇಳಕ್ಕೆ. ನಾನು ಕೂಡ ಒಂದು ವಿಷ್ಣುವರ್ಧನ್ ಅವರ ಅಭಿಮಾನಿ, ಅದರಲ್ಲಿ ಡೌಟೇ ಬೇಡ ನಿಮಗೆ. ನೋಡಿ, ದಿಗ್ಗಜರು ಫಿಲ್ಮು ಆಲ್ಮೋಸ್ಟ್ ಇಲ್ಲಿ ಪೇಂಟಿಂಗ್ ಮಾಡಿರುವ ಒಂದು ಫೋಟೋಸ್ಗಳನ್ನು ಕೂಡ ನೀವು ನೋಡ್ಲಕ್ಕೆ. ನೋಡಿ, ಈ ಥರ ಇದೆ ನಿಮಗೆ ವಿಷ್ಣುವರ್ಧನ್ ಅವರ ಸ್ಮಾರಕ. ಇನ್ನು ನಿಮಗೆ ಇಲ್ಲಿ ಹ್ಯಾಂಡಿಕ್ಯಾಪ್ಡ್ ಆಗಿದ್ದವರಿಗೆ ವೀಲ್ ಚೇರ್ ಕೂಡ ವ್ಯವಸ್ಥೆ ಇದೆ. ಸೊ ಇದ್ರಲ್ಲಿ ಕೂಡ ನೀವು ಒಂದು ಯಾರೆಲ್ಲ ಹ್ಯಾಂಡಿಕ್ಯಾಪ್ಡ್ ಇದ್ದಾರೆ ನೋಡಿ, ಅವರೆಲ್ಲ ಒಂದು ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಅವ್ರಿಗೆ ಕೂಡ ಒಂದು ತಿರುಗಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತಲೇ ಹೇಳಕ್ಕೆ. ಇನ್ನು ಎಂಟ್ರಾದರೆ ಇಲ್ಲಿ ನೋಡ್ತಿರ್ಬೋದಲ್ಲ, ಇದೇ ಒಂದು ಮೇನ್ ಇದೆ ಅಂತಲೇ ಹೇಳ್ಬೋದು. ವಿಷ್ಣುವರ್ಧನ್ ಸರ್ ಅವರ ಒಂದು ಕೈಗೆ ಹಾಕೊಳ್ತಾರಲ್ಲ, ಆ ಬಳೆ ಮಾದರಿಯಲ್ಲೇ ಒಂದು ಮಾಡಿದ್ದಾರೆ. ಇದು ನೋಡ್ಲಿಕ್ಕಂತಾನೆ ತುಂಬ ಜನ ಬರ್ತಾರೆ. ಏನಕ್ಕಂದ್ರೆ ಈ ಬಳೆ ಇದೆಯಲ್ಲ, ತುಂಬ ಜನರ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ಹೆಚ್ಚಿನ ಎಲ್ಲ ಹುಡುಗರ ಕೈಯಲ್ಲಿ ಈ ಥರದೊಂದು ಬಳೆ ಇದ್ದೇ ಇರ್ತದೆ. ಹುಡುಗರು ಅಂದರೆ ಯಾರು, ಈ ಫಿಲ್ಮ್ ಆ್ಯಕ್ಟರ್ಸ್ ಕೈಯಲ್ಲಿ ಕೂಡ ನೀವು ಬಳೆಗಳನ್ನು ಒಂದು ನೋಡ್ಬೋದು. ಸೊ ಆ ಥರ ಒಂದು ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ನಿಜ ಜೀವನದಲ್ಲಿ ಕೂಡ ಒಂದು ಒಳ್ಳೆ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ಹೇಗಿರಬೇಕು, ಹೇಗೆ ನಡ್ಕೊಳ್ಬೇಕು ಅನ್ನೋದ್ರಲ್ಲೂ ಕೂಡ ವಿಷ್ಣುವರ್ಧನ್ ಅವರೇ ಒಂದು ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಸೈಡಲ್ಲೆಲ್ಲ ನೀವು ನೋಡ್ಬೋದು ವಿಷ್ಣುವರ್ಧನ್ ಅವರ ಒಂದು ಫಿಲ್ಮ್ನ ಡೈಲಾಗ್ ಎಲ್ಲ ಹಾಕಿದ್ದಾರೆ. ಇನ್ನು ಇದು ಬಂದ್ಬಿಟ್ಟು ವಿಷ್ಣುವರ್ಧನ್ ಸರ್ ಅವರ ಒಂದು ಪುತ್ಥಳಿ ನೋಡ್ಬೋದು. ರಿಯಲಿಸ್ಟಿಕ್ ಆಗಿ ಒಂದು ಮೂಡಿ ಬಂದಿದೆ ಅಂತಲೇ ಹೇಳಕ್ ನೋಡಿ. ಸೊ ರಿಯಲ್ ಆಗಿ ಒಂದು ನಿಂತಿರೋ ಥರ ನಿಮಗೆ ಒಂದು ಕಾಣ್ತದೆ ಅಂತಲೇ ಹೇಳಕ್ಕೆ. ನೀವು ಕಣ್ಣು ನೋಡಿ ಆ್ಯಕ್ಚುಲಿ, ಸೊ ಆ ಕಣ್ಣಲ್ಲಿ ಕಾಂತಿ ಇದೆ ಇವಾಗಲೂ ನಿಮಗೆ. ಸೊ ರಿಯಲ್ ಆಗಿ ಕಾಣಲಿಕ್ಕೆ ಇದು ಕೂಡ ಒಂದು ಕಾರಣ ಅಂತಲೇ ಹೇಳಕ್ಕೆ.
ಎಷ್ಟು ವರ್ಷಗಳ ಕನಸು ಅನ್ಬೋದು, ಇದು ಒಂದು ಖುಷಿ ಆ್ಯಕ್ಚುಲಿ. ಇಲ್ಲಿ ಬಂದು ಇದೇ ಫಸ್ಟ್ ಟೈಮ್ ಬರೋದು ನಾನು ಆ್ಯಕ್ಚುಲಿ. ಬನ್ನಿ, ಕಾರ್ ಕೂಡ ಒಂದು ನೋಡಿ ಬರು. ನೋಡಿ ಈ ಥರ ಇದೆ, ಸಖತ್ತಾಗಿದೆ ಮಾತ್ರ ಆಯಿತಾ ಜಾಗ ಎಲ್ಲ. ಸೊ ವಿಷ್ಣುವರ್ಧನ್ ಅವ್ರ ಕಾರ್ ಇಲ್ಲೇ ಇದೆ ನೋಡಿ. ಇದು ಏನು ರೂಮ್ ಥರ ಇದೆ, ಸಖತ್ತಿದೆ ಮಾತ್ರ ಕಾರ್. ಇರಲ್ಲ ಫ್ರೆಂಡ್ಸ್, ಇದೇ ಒಂದು ವಿಷ್ಣುವರ್ಧನ್ ಅವರ ಸ್ಮಾರಕ. ಮೈಸೂರು ಬಂದಾಗ ಒಂದು ತಪ್ಪದೆ.